ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ದಿನಾಂಕ 14-7-2025ರಂದು ಕೂಡ್ಲಿಗಿ ಸರ್ಕಾರ ಬಸ್ ನಿಲ್ದಾಣದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ ಶಕ್ತಿ ಯೋಜನೆ ಅಡಿ 500 ಕೋಟಿ ಮಹಿಳೆಯರು ಪ್ರಯಾಣಿಸಿದ ಸಂಭ್ರಮದ ಅಂಗವಾಗಿ ಉದ್ಘಾಟಿಸಿ ಮಾತನಾಡಿದರು. 2023ರ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಲಾಗಿತ್ತು. ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ತಕ್ಷಣ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಗೆ ಚಾಲನೆ ನೀಡಲಾಯಿತು. ಅಂದಿನಿಂದ ರಾಜ್ಯದ ಎಲ್ಲ ಮಹಿಳೆಯರಿಗೆ ತವರು ಮನೆಗೆ, ಗಂಡನ ಮನೆಗೆ, ಆಸ್ಪತ್ರೆಗಳಿಗೆ, ದಿನನಿತ್ಯದ ವ್ಯವಹಾರಗಳಿಗೆ, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಲು ಸರ್ಕಾರಿ ಬಸ್ಗಳಲ್ಲಿ ಉಚಿತ ಪ್ರಯಾಣ ಸೌಲಭ್ಯವನ್ನು ಕಲ್ಪಿಸಲಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಯಾದ ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಮಾದರಿಯಾಗಿದೆ. ನಾನು ಕೂಡ ನಮ್ಮ ಸರ್ಕಾರದ ಭಾಗವಾಗಿರುವುದು ಹೆಮ್ಮೆಯ ಸಂಗತಿ ಎಂದರು. ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಅಧಿಕಾರಿಗಳು ಹಾಗೂ ನೂರಾರು ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಗಣ್ಯಮಾನ್ಯರಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಹಿರಿಯ ಶ್ರೇಷ್ಠರಿಗೆ ಮತ್ತು ನಮ್ಮ ವಿಶೇಷವಾಗಿ ನಮ್ಮ ಮಹಿಳಾ ಮತ್ತೆ ನಮ್ಮ ನಮಸ್ಕರಿಸ್ತಾ, ಇವತ್ತು ನೋಡಿ, ನಮ್ಮ ಪ್ರಪಂಚದ ಜನಸಂಖ್ಯೆ 7 ಕೋಟಿ. ನಮ್ಮ ಒಬ್ಬ ಹೆಣ್ಣು ಮಗು 70 ಸರಿ ಓಡಾಡುತ್ತೆ. ಕನಿಷ್ಠ 70 ಸರಿ ಓಡಾಡಿದ್ರೆ, ಈಗ ನಾ 7 ಇಂಟು ಅದ್ರಲ್ಲಿ ಬರೀ ಹೆಣ್ಮಕ್ಳು, ಈಗ ಹೆಣ್ಮಕ್ಳು 7 ಕೋಟಿಲಿ ಅರ್ಧ 50, 49% ಅಂದ್ರೂ 3.5 ಕೋಟಿ. ಕನಿಷ್ಠ 100 ಬಾರಿ, ಕನಿಷ್ಠ 100 ಬಾರಿಗಿಂತ ಹೆಚ್ಚಾಗಿ ಓಡಾಡಿರ್ಬೇಕು. 100ಕ್ಕಿಂತ ಹೆಚ್ಚು ಬಾರಿ ಓಡಾಡಿದ್ರೆ 500 ಕೋಟಿ ಸರಿ ಓಡಾಡಿದೆ ಅಂತ. ಅಂದ್ರೆ ಇಡೀ ಪ್ರಪಂಚದಲ್ಲಿರೋ ಜನಸಂಖ್ಯೆಯಷ್ಟು ನಮ್ಮ ಕರ್ನಾಟಕದಿಂದ ನಮ್ಮ ಮಹಿಳೆಯರು, ವಿಶೇಷವಾಗಿ ನಮ್ಮ ತಾಯಂದಿರು, ನಮ್ಮ ಸಹೋದರಿಯರು, ನಮ್ಮ ಎಲ್ಲ ಮಹಿಳೆಯರಿಗೆ ಅನುಕೂಲ.
ಅದರಲ್ಲಿ ಪ್ರಮುಖವಾಗಿ ಈ ಒಂದು ಶಕ್ತಿ ಯೋಜನೆ. ಈ ಶಕ್ತಿ ಯೋಜನೆ ಅಂದ ತಕ್ಷಣ ಬಹಳಷ್ಟು ಜನ ಬಹಳ ಟೀಕೆ ಮಾಡಿದ್ರು. ಆದರೆ ನಿಜವಾಗಿ ಹೇಳ್ಬೇಕಂತಂದ್ರೆ ಈ ಶಕ್ತಿ ಯೋಜನೆಯಿಂದ ಹೆಣ್ಣು ಎಷ್ಟು ಸ್ವಾವಲಂಬಿಯಾಗಿ, ಎಷ್ಟು ಒಂದು ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ ಅನ್ನೋದಕ್ಕೆ ತುಂಬ ಉದಾಹರಣೆಗಳು ನಮ್ಮ ಯೂಟ್ಯೂಬಲ್ಲಿ ಸಿಗ್ತಾ ಇದೆ. ಆ ವಿಚಾರವಾಗಿ 2 ವರ್ಷದಲ್ಲಿ ಇಲ್ಲಿಯವರೆಗೆ 500 ಕೋಟಿಗೂ ಹೆಚ್ಚು ಪ್ರಯಾಣಿಕರು, ಮಹಿಳಾ ಮತ್ತು ಯಾವುದು ಮಹಿಳಾ ಪ್ರಯಾಣಿಕರು, ವಿದ್ಯಾರ್ಥಿಗಳು ಪ್ರಯಾಣಿಸಿರುವಂಥ ದಾಖಲೆಯ ಹೆಗ್ಗಳಿಕೆ ನಮ್ಮದಾಗಿದೆ. ವಿಶ್ವಸಂಸ್ಥೆನೇ ಈ ಒಂದು ಯೋಜನೆಗಳಿಗೆ ತುಂಬ ಒಂದು ಪ್ರಾಶಸ್ತ್ಯ ಕೊಡ್ತಾ ಇದೆ. ಆಮೇಲೆ ಯಾವುದು ಇದ್ರದ್ದು ಮಹಾಪುರನೇ ಕೊಡ್ತಾ ಇದ್ದಾರೆ. ಇದರಿಂದ ಹೆಣ್ಣಿನ ಸ್ವಾವಲಂಬನೆ ಆಗಿದೆ ಅಂತ ನಾನು ತಿಳ್ಕೊತಾ ಇದ್ದೀನಿ.